ಕಾಂಗ್ರೆಸ್ ಪಕ್ಷದಲ್ಲಿ ಹರಿಪ್ರಸಾದ್ ಬೂಟಿಗಿಂತ ಕಡಿಯಾಗಿದ್ದಾರೆ. ಹರಿಪ್ರಸಾದ್ ಏನು ಮಾತನಾಡಿದ್ರು ಅವರನ್ನ ಮಂತ್ರಿ ಮಾಡೋದಿಲ್ಲ. ಪಕ್ಷದಲ್ಲಿ ಹತಾಶೆ ಆಗಿರೋ ಕಾರಣಕ್ಕೆ ಅವರು ಹಾಗೆ ಮಾತನಾಡ್ತಿದ್ದಾರೆ ಅಂತೇಳಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ತಿರುಗೇಟು ಕೊಟ್ಟಿದ್ದಾರೆ. ಇದು ಹರಿಪ್ರಸಾದ್ ಕಲ್ಚರ್ ಅನ್ನ ತೋರಿಸುತ್ತೆ ಅಂತೇಳಿ ಜೋಶಿ ವಾಗ್ದಾಳಿಯನ್ನು ನಡೆಸಿದ್ರು. ಅದಕ್ಕಾಗಿ ಅವರು ಆ ಭಾಷೆಯನ್ನ ಬಳಸಿದ್ದಾರೆ. ಅವರ ಭಾಷೆ ನಾನು ಬಳಸೋದಿಲ್ಲ ಅಂತೇಳಿ ಜೋಶಿ ಅವರು ಇಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಅವರ ಭಾಷೆಯಲ್ಲಿ ನನಗೆ ಉತ್ತರ ಕೊಡೋಕ್ಕೆ ಬರಲ್ಲ. ಯಾಕಂದ್ರೆ ಇವ್ರು ಏನೇನು ಮಾಡಿದ್ದಾರೆ ಎಮರ್ಜೆನ್ಸಿಯಿಂದ ಹಿಡ್ಕೊಂಡು ಮತ್ತು ಬಿ ಕೆ ಹರಿಪ್ರಸಾದ್ ಅವರು ಈಗ ಅವ್ರನ್ನ ಯಾರು ಬೂಟು ಬೂಟು ಅಂತ ಮಾತಾಡ್ತಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯೊಳಗೆ ಅವ್ರಿಗೆ ಬೂಟಿನಕ್ಕಿಂತ ಕಡಿಮೆ ಮಾಡಿದ್ದಾರೆ. ಸೊ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿಗೆ ಅವ್ರು ಹೇಳಿದ್ದಾರೆ, ಅವರು ಇಂಡೈರೆಕ್ಟಾಗಿ ಕಾಂಗ್ರೆಸ್ ಪಾರ್ಟಿಗೆ ಹೇಳಿದ್ದಾರೆ ಅವರು. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿಯ ಪ್ರೆಸೆಂಟ್ ಲೋಕಲ್ ಲೀಡರ್ಶಿಪ್ಗೆ ಅವ್ರು ಹೇಳಿದ್ದಾರೆ. ಅವರು ಕಾಂಗ್ರೆಸ್ ಪಾರ್ಟಿಯವರು ಅವರಿಗೆ ಆ ರೀತಿ ಮಾಡಿರೋದ್ರಿಂದ ಆ ರೀತಿ ಅವ್ರು ಹೇಳ್ತಾ ಇದ್ದಾರೆ.
ಗೋಡ್ಸೆ ಅನುಯಾಯಿಗಳು ಅಂತ ಒಂದು ವರ್ಡ್ ಅನ್ನ ಬಳಸ್ತಾರೆ.
ನೋಡ್ರಿ, ಯಾರು ಗೋಡ್ಸೆ ಅನುಯಾಯಿಗಳು ಯಾರಲ್ಲ ಅನ್ನೋದು ಗೋಡ್ಸೆ ಹತ್ಯೆ ಆದ ನಂತರ ಸರ್ದಾರ್ ವಲ್ಲಭಾಯಿ ಇದೇ ಸರ್ಕಾರ ಅಲ್ಲ, ಗೋಡ್ಸೆ ಗಾಂಧೀಜಿಯವರನ್ನ ಹತ್ಯೆ ಮಾಡಿದ ನಂತರ ನಮ್ಮನ್ನು ನಮ್ಮ ಮೇಲೆ ನಮ್ಮ ಸಂಘದ ಮೇಲೆ ನಿರ್ಬಂಧವನ್ನು ಹೇರಿಸಿದ್ರು. ಅವರೇ ತೆಗೆದು ಇಲ್ಲ ಇದು ತಪ್ಪಾಗಿದೆ ಅಂತ ಹೇಳಿ ಇತಿಹಾಸದಲ್ಲಿ ರೆಕಾರ್ಡ್ ಇದೆ. ಯಾಕೆ ತೆಗೆದ್ರೆ ಹಂಗಿದ್ರೆ ಬ್ಯಾನ್? ಸರ್ಕಾರ ನಿಮ್ಮದೇ ಇತ್ತಲ್ಲ, ಯಾಕೆ ಬ್ಯಾನ್ ತೆಗೆದ್ರಿ? ಅವರ ಭಾಷೆಯಲ್ಲಿ ನನಗೆ ಉತ್ತರ ಕೊಡೋಕ್ಕೆ ಬರಲ್ಲ. ಯಾಕಂದ್ರೆ ಇವ್ರು ಏನೇನು ಮಾಡಿದ್ದಾರೆ ಎಮರ್ಜೆನ್ಸಿಯಿಂದ ಹಿಡ್ಕೊಂಡು ಮತ್ತು ಬಿ ಕೆ ಹರಿಪ್ರಸಾದ್ ಅವರು ಈಗ ಅವ್ರನ್ನ ಯಾರು ಬೂಟು ಬೂಟು ಅಂತ ಮಾತಾಡ್ತಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯೊಳಗೆ ಅವ್ರಿಗೆ ಬೂಟಿನಕ್ಕಿಂತ ಕಡಿಮೆ ಮಾಡಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.